ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ 49 ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ 116 ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಇದರಲ್ಲಿ ಆ ಒಂದು 1-4-2023ರಿಂದ 31-3-2025ರವರೆಗೆ 45,616 ಮಾನವ ದಿನಗಳು ಸುಮ್ಮನೆ ಆಗಿರ್ತಕ್ಕಂಥದ್ದು. ಇವಾಗ ಏನು ನೀವೇನು ಕೆಲಸ ನಿರ್ವಹಿಸಕ್ಕೆ ಹೋಗ್ತಾ ಇದ್ರಲ್ಲ, ಅದು ಮಾನವ ದಿನಗಳು, ಒಂದು ಮಾನವ ದಿನಕ್ಕೆ ಒಂದು ದಿನಕ್ಕೆ ಕೂಲಿ ಎಷ್ಟು ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ಲ? ಗೊತ್ತಿದೆ?
369.
ಹೋದ ವರ್ಷ ನಿಮಗೆ ಏನು ಈ ಒಂದು ಅಂದರೆ 1-4-2024ರಿಂದ 31-3-2025ರವರೆಗೆ ಶಾಲಾ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ, ಅಡಿಗೆ ಕೋಣೆ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ನಾಲೆ ಹೂಳಿರ್ತಕ್ಕಂಥ ಕಾಮಗಾರಿ 29 ಆಗಿರ್ತಕ್ಕಂಥದ್ದು, ಶೌಚಾಲಯ ನಿರ್ಮಾಣ ಕಾಮಗಾರಿ 6 ಆಗಿರ್ತಕ್ಕಂಥದ್ದು, ಮೆಟಲ್ ರಸ್ತೆ ನಿರ್ಮಾಣ ಕಾಮಗಾರಿ 5 ಆಗಿರ್ತಕ್ಕಂಥದ್ದು, ರೀಚಾರ್ಜ್ ವೆಲ್ ನಿರ್ಮಾಣ ಕಾಮಗಾರಿ 7 ಆಗಿರ್ತಕ್ಕಂಥದ್ದು, ಸೋಲಾರ್ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಬಸವ ವಸತಿ ಯೋಜನೆಗೆ ಸಂಬಂಧಪಟ್ಟಂತೆ ಮನೆ ನಿರ್ಮಾಣ ಕಾಮಗಾರಿ 12 ಆಗಿರ್ತಕ್ಕಂಥದ್ದು, ಮತ ನಿರ್ಮಾಣ ಕಾಮಗಾರಿ 24 ಆಗಿರ್ತಕ್ಕಂಥದ್ದು, ಕೃಷಿ ಹೊಂಡ ನಿರ್ಮಾಣ ಕಾಮಗಾರಿ 3 ಆಗಿರ್ತಕ್ಕಂಥದ್ದು, ದನದ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 9 ಆಗಿರ್ತಕ್ಕಂಥದ್ದು. ಇಷ್ಟು ಆ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು. ಅದಕ್ಕೆ 15 ಹಣಕಾಸಿಗೆ ಸಂಬಂಧಪಟ್ಟಂತೆ 186 ಬಿಲ್ ಆಗಿರ್ತಕ್ಕಂಥದ್ದು. 19 ಕಾಮಗಾರಿಗಳ ಸಂಬಂಧಪಟ್ಟಂತೆ, ಅಂದರೆ ಚಟುವಟಿಕೆ ಆಗಿರ್ಬೋದು, ಬಿಲ್ಲಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ನೀವು ಈಗ ಕಳೆದ 14 ವರ್ಷದಿಂದ ಮಾಡ್ತಾ ಇದ್ದೀರಿ. ಈ ಒಂದು ಯೋಜನೆ ಉದ್ದೇಶಗಳು, ಆಮೇಲೆ ಇದು ಎಷ್ಟು ಅಮೌಂಟ್ ಬರ್ತಾ ಇದೆ ಅಂತ ನೀವು ತಿಳ್ಕೋಬೇಕು. ಆಮೇಲೆ ಇದರಿಂದ ಪ್ರಯೋಜನಗಳು, ಆಮೇಲೆ ಎಷ್ಟು ಕೂಲಿ ಎಷ್ಟು ದಿನದವರೆಗೆ ಬರ್ತಾ ಇದೆ, ಆಮೇಲೆ ಯಾವ್ಯಾವ ಕಾಮಗಾರಿ ಅಂದರೆ ಸಮುದಾಯ ಕಾಮಗಾರಿ ಎಷ್ಟು ವರ್ಷ ಬಳಕೆ ಬರ್ಬೋದು, ವೈಯಕ್ತಿಕ ಕಾಮಗಾರಿ ಎಷ್ಟು ವರ್ಷ ಬಳಕೆ ಬರ್ಬೋದು. ಅಂದರೆ ಈಗ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಸಮುದಾಯ ಕಾಮಗಾರಿಗಳು ಏನಿದಾವಲ್ಲ, ಅವು 5 ವರ್ಷ ಬಳಕೆ ಬರ್ತಕ್ಕಂಥದ್ದು. ವೈಯಕ್ತಿಕಕ್ಕೆ ಸಂಬಂಧಪಟ್ಟಂಥ ಕಾಮಗಾರಿಗಳು 3 ವರ್ಷ ಬಳಕೆ ಬರ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಈಗೇನು ನೀವು ನಾಲೆಗಳು ತೆಗೆದು, ಇವೆಲ್ಲ ಕಾಂಪೌಂಡು, ರಸ್ತೆ, ಅಡಿಗೆ ಕೋಣೆ ಇವೆಲ್ಲ 5 ವರ್ಷ ಈ ಥರ ಬರ್ತಕ್ಕಂಥದ್ದು. ಈಗೇನು ಮನೆ ನಿರ್ಮಾಣ, ಬದು ನಿರ್ಮಾಣ, ಕೃಷಿ ಹೊಂಡ, ದನದ ಶೆಡ್ಡು ಇವೆಲ್ಲ 3 ವರ್ಷ ಬಳಕೆ ಬರ್ತಕ್ಕಂಥ ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಇದು ಯಾವ್ಯಾವ ಕಾಮಗಾರಿ ಎಲ್ಲೆಲ್ಲಾಗಿದೆ ಅಂತ ಅಂದ್ಬಿಟ್ಟು ನಮ್ಮ ಸಂಪನ್ಮೂಲದಲ್ಲಿ ಕೇಳ್ತೇನೆ. 14 ಮತ್ತು 15ನೇ ರಾಜ್ಯ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಈ ಒಂದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಕೊರ್ಲಗುಂದಿ ಗ್ರಾಮ ಪಂಚಾಯತಿ ಗ್ರಂಥಾಲಯಕ್ಕೆ ಇಂಟರ್ನೆಟ್ ಡಿಸ್ಕವರು, ಪೇಂಟ್, ಕಲಾತ್ಮಕ ಚಿತ್ರೀಕರಣ ಹಾಗೂ ನಾಮಫಲಕ ಅಳವಡಿಸ್ತಕ್ಕಂಥ ಕಾಮಗಾರಿಗಳು ಆಗಿರ್ತಕ್ಕಂಥದ್ದು, ಅಮೌಂಟ್ ಆಗಿರ್ತಕ್ಕಂಥದ್ದು. ಅದೇ ಗ್ರಾಮದ ಗಾಂಧಿಯವರ ಮನೆಯಿಂದ ಜಡಪ್ಪನವರೆಗೆ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ 3,45,048 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು.
ಕೊರಗುಂದಿ ಗ್ರಾಮದ ಸಾಲೂರು ಮುಖ್ಯ ರಸ್ತೆಯಿಂದ ಬಿಡಪ್ಪ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ ಆಗಿರ್ತಕ್ಕಂಥದ್ದು 3,46,544 ಪಾವತಿ ಆಗಿರ್ತಕ್ಕಂಥದ್ದು. ಕೊರಗುಂದಿ ಗ್ರಾಮದ ಅಂಗನವಾಡಿಯಿಂದ ಸಾರ್ವಜನಿಕ ಆಸ್ಪತ್ರೆಯವರೆಗೆ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ 4,98,127 ಪಾವತಿ ಆಗಿರ್ತಕ್ಕಂಥದ್ದು. ಕೊರಗುಂದಿ ಗ್ರಾಮದ ಕುರುಬರ ಹೊನ್ನಪ್ಪನ ಮನೆಯಿಂದ ವಿಜಯ ಭಾಸ್ಕರ್ ರೆಡ್ಡಿ ಮನೆಯವರೆಗೆ ಚರಂಡಿ ನಿರ್ಮಾಣ ಕಾಮಗಾರಿ 3,99,731 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಕೊರಗುಂದಿ ಗ್ರಾಮದ ಕುರುಬರ ಮಾರಪ್ಪನ ಮನೆಯಿಂದ ಲಕ್ಷ್ಮಣ ಮನೆಯವರೆಗೆ ಚರಂಡಿ ನಿರ್ಮಾಣ ಕಾಮಗಾರಿ 1,75,045 ಆಗಿರ್ತಕ್ಕಂಥದ್ದು. ಕೊರಗುಂದಿ ಗ್ರಾಮದ ಮೋಹನ್ ರೆಡ್ಡಿ ಮನೆಯಿಂದ ಕುರುಬರ ಶೇಷಪ್ಪನ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ 1,19,239 ಆಗಿರ್ತಕ್ಕಂಥದ್ದು. ಕೊರಗುಂದಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನೆಲ ಹಾಸಿ ಕಬೋರ್ಡ್ ಅಳವಡಿಸ್ತಕ್ಕಂಥದ್ದು 3,16,064 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಕೊರಗುಂದಿ ಗ್ರಾಮದ ಭಾಸ್ಕರ್ ರೆಡ್ಡಿ ಮನೆಯಿಂದ ಕುರುಬರ ಶ್ರೀನಿವಾಸ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಮಾಡ್ತಕ್ಕಂಥದ್ದು. ಅಂದರೆ ಇದು ರಾಜ್ಯ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರ್ತಕ್ಕಂಥ. ಅದೇ ರೀತಿಯಾಗಿ ಈ ಒಂದು ಇದರಲ್ಲಿ ಜಿಲ್ಲಾ ಪಂಚಾಯತ್ ಅನುದಾನದಲ್ಲಿ ಕೂಡ ಆಗಿರ್ತಕ್ಕಂಥದ್ದು. ಪಂಪು ರೋಡ್ವರೆಗೆ ಚರಂಡಿ ನಿರ್ಮಾಣ ಕಾಮಗಾರಿ. ಕೊರಗುಂದಿ ಗ್ರಾಮದ ಈಡಿಗರ ಯರಪ್ಪ ಮನೆಯಿಂದ ಈಡಿಗರ ರಾಮಪ್ಪ ಮನೆಯವರೆಗೆ ಚರಂಡಿ ನಿರ್ಮಾಣ ಕಾಮಗಾರಿ 4,95,529 ರೂಪಾಯಿ. ಇದು ಎರಡು ಆಗಿರ್ತಕ್ಕಂಥದ್ದು. ನೀರಾವರಿ ಘಟಕದ ಸುತ್ತ ಕಬ್ಬಿಣ ಕಂಬಿಯಿಂದ ತಡೆಗೋಡೆ ನಿರ್ಮಾಣ ಮಾಡ್ತಕ್ಕಂಥದ್ದು 4,90,000 ಆಗಿರ್ತಕ್ಕಂಥದ್ದು. ಅದೇ ಕೊರಗುಂದಿ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಇದು ಯಾವುದು ಆಗಿರ್ತಕ್ಕಂಥದ್ದು. ಇದು ಈ ಒಂದು ಜಿಲ್ಲಾ ಪಂಚಾಯತ್ ಅನುದಾನದಲ್ಲಿ ಆಗಿರ್ತಕ್ಕಂಥದ್ದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಅಂಗವಿಕಲರ ಶೌಚಾಲಯ ನಿರ್ಮಾಣ ಕಾಮಗಾರಿ 4,70,000 ಆಗಿರ್ತಕ್ಕಂಥದ್ದು. ರ್ಯಾಂಪ್ ಮತ್ತು ರೈಲ್ಸ್ ನಿರ್ಮಾಣ ಮಾಡ್ತಕ್ಕಂಥದ್ದು ಇದು 70,000 ಆಗಿರ್ತಕ್ಕಂಥದ್ದು. ಕೊರಗುಂದಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾಂಪೌಂಡ್ ಗೋಡೆ ಎತ್ತರಿಸ್ತಕ್ಕಂಥದ್ದು ಇದು 5 ಲಕ್ಷ ಪಾವತಿ ಆಗಿರ್ತಕ್ಕಂಥದ್ದು. ಅಂದರೆ ಇದೆಲ್ಲ ರಾಜ್ಯ ಜಿಲ್ಲಾ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿ ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಅನುದಾನದಡಿಯಲ್ಲಿ ನಾವು 16/6/2023 ಏನು ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗಳು ಮಾಡಿದಲ್ಲ, ಆ ನರೇಗಾಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಕಾಮಗಾರಿ ಎಲ್ಲಿ ಆಗಿದೆ ಅಂತಕ್ಕಂಥದ್ದು, ಅಂದರೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಏನಾಗಿದೆ ಅಂತಕ್ಕಂಥದ್ದನ್ನು, ಎಲ್ಲಿ ಆಗಿದೆ, ಆ ಕಾಮಗಾರಿ ಆಗಿದೆ ಇಲ್ಲ ಅಂತಕ್ಕಂಥದ್ದು ಕೂಡ ನಾವು ಈ ಒಂದು ಸಾಮಾಜಿಕ ಪರಿಶೋಧನೆ ಯೋಜನೆ ಹೇಳ್ತಕ್ಕಂಥದ್ದು. ಇದರಲ್ಲಿ ನಮ್ಮ ಸಂಪನ್ಮೂಲ ವ್ಯಕ್ತಿ ಈಗ ನಿಮಗೆ ಯಾವ ಕಾಮಗಾರಿ ಎಲ್ಲಿ ಆಗಿದೆ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ, ಈಗ ಮುಖ್ಯವಾಗಿ ನೀವು ನರೇಗಾ ಯೋಜನೆ ಮಾಡ್ತಾ ಇದ್ದೀರಿ, ಹೌದಾ? ನಿಮಗೆ ಅಲ್ಲಿರ್ತಕ್ಕಂಥ ಸೌಲಭ್ಯಗಳು ಅಂದರೆ ಕುಡಿಯೋ ನೀರಿಂದಾಗಿರ್ಬೋದು, ಫಸ್ಟ್ ಏಡ್ ಕಿಟ್ ಆಗಿರ್ಬೋದು, ಆಮೇಲೆ ಶಿಶುಪಾಲನಾ ಕೇಂದ್ರ ಆಗಿರ್ಬೋದು, ಗುಡಿಸಲು ಮನೆ ಕಾನ್ಸೆಪ್ಟ್ ಆಗಿರ್ಬೋದು, ಇವೆಲ್ಲವೂ ಕೂಡ ಈ ಒಂದು ಯೋಜನೆಯಲ್ಲಿ ಬರ್ತಕ್ಕಂಥವು. ಅದೇ ರೀತಿಯಾಗಿ ನೀವು ಬರೇ ಗ್ರಾಮ ಪಂಚಾಯತಿಯಿಂದ ಅಂತಲ್ಲ, ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ ಕೂಡ ನೀವು 100 ದಿನಗಳ ಕಾಲ ನಿಮ್ಮ ಒಂದು ಏನು ಜಾಬ್ ಕಾರ್ಡ್ ಐತಲ್ಲ, ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಅರಣ್ಯೀಕರಣ ಇಲಾಖೆ ಆಗಿರ್ಬೋದು, ಇದರಲ್ಲಿ ಕೂಡ ನಿಮ್ಮದು ಒಂದು ಜಾಬ್ ಕಾರ್ಡನ್ನು ಕೂಡ ಬಳಕೆ ಮಾಡ್ಕೋಬೋದು. ಯಾಕಂತಂದ್ರೆ ಬರೀ ಗ್ರಾಮ ಪಂಚಾಯತಿಯಿಂದ ಹೂಳೆತ್ತದಂತಲ್ಲ, ನಿಮ್ಮ ಹೊಲಗಳಿತ್ತಂದ್ರೆ ಹೊಲಗಳ ಭಾಗದಾಗ ಬದು ನಿರ್ಮಾಣ ಮಾಡ್ಕೊಂಡ್ರೆ ಕೃಷಿ ಇಲಾಖೆಯಿಂದಲೂ ಕೂಡ ತಗೋಬೋದು. ಇಲ್ಲ ಅಂತಂದ್ರೆ ನಿಮ್ಮ ಜಮೀನಲ್ಲಿ ಗಿಡ ಅರಣ್ಯೀಕರಣಕ್ಕೆ ಸಂಬಂಧ ಕೂಡ ನೀವು ಆ ಒಂದು ಯೋಜನೆ ಅಡಿಯಲ್ಲಿ ಒಂದು ಆರ್ಥಿಕ ವರ್ಷದಲ್ಲಿ 100 ದಿನ ಕಡಿಮೆ ಇಲ್ಲದಂತ ಕೆಲಸ ಕೊಡ್ತಕ್ಕಂಥದ್ದು ಈ ಒಂದು ಯೋಜನೆಯ ಉದ್ದೇಶ. ದೀರ್ಘಕಾಲ ಬಾಳಿಕೆ ಬರ್ತಕ್ಕಂಥ ಉತ್ಪಾದನಾಶೀಲ ಆಸ್ತಿ ಸೃಜನೆ ಮಾಡ್ತಕ್ಕಂಥ.